ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಸತತ ಹತ್ತು ತಿಂಗಳಿಂದ ಸುರಿತಂಥ ಮಳೆಗೆ ಅಜ್ಜಂಪುರದಲ್ಲಿ ತತ್ತರಗೊಂಡಂಥ ರೈತರಾಗಿದ್ದಾರೆ. ಏಕೆಂದರೆ ಬೆಳೆದಂಥ ಬೆಳೆ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಇದರಿಂದ ರೈತ ಸಂಪೂರ್ಣ ಕಂಗಲಾಗಿ ಅಯ್ಯೋ ಅಯೋಮಯವಾಗಿದ್ದಾನೆ. ಮುಂದಿನ ದಿನಗಳಲ್ಲಿ ಅವನ ಜೀವನ ಹೇಗೆ ಎಂಬುದು ಊಹಿಸಿಕೊಳ್ಳಲು ಸಾಧ್ಯವಾಗ್ತಿಲ್ಲ. ಯಾಕೆಂತಂದರೆ ನೋಡಿ, ಈ ರಸ್ತೆ ಎರಬೂಸೂರು ಮತ್ತು ಅಜ್ಜಂಪುರ ಮಧ್ಯೆ ಒಂದು ಸೇರಿಸುವ ಸಂಪರ್ಕ ರಸ್ತೆಯಾಗಿದ್ದು ಸಂಪೂರ್ಣ ಜಲ ಜಲಾವೃತವಾಗಿದೆ. ಇದು ನೋಡಿ, ಸಂಪೂರ್ಣ ಜಲಾವೃತ ಆಗಿದ್ದು ಒಂದು ಎರಡು ವಿಭಾಗವಾದಂತೆ ಆಗಿದೆ. ಒಟ್ಟಾರೆಯಾಗಿ ಈ ವರ್ಷದ ಮಹಾಮಳೆಗೆ ಸಂಪೂರ್ಣ ನೋಡಿ ರೈತರು ಬೆಳೆದಂಥ ಬೆಳೆ ಸಂಪೂರ್ಣವಾಗಿ ಶೀತ ಜಾಸ್ತಿಯಾಗಿ ಸಂಪೂರ್ಣ ಮಳೆ ಬೆಳೆ ಹಾಳ ಹಾಳಾಗಿದೆ. ಇದಕ್ಕೆ ಅಧಿಕಾರಿ ವರ್ಗಗಳು ಯಾವ ರೀತಿ ಸ್ಪಂದಿಸ್ತಾರೆ ಅಥವಾ ಇವ್ರಿಗೇನಾರ ಒಂದು ಆ, ಇದು ಕೊಡ್ತಾರಾ ಎಂಬುದು ಇನ್ನು ನೋಡ್ ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಒಂದು ಮಹಾಮಳೆಗೆ ಜನ ತತ್ತರಗೊಂಡು ಸಂಪೂರ್ಣವಾಗಿ ಜನಜೀವನವೇ ಅಸ್ತವ್ಯಸ್ತ ಆಗಿದ್ದು ಅವರ ಜೀವನ ಆ, ಸಾಗಿಸೋದಕ್ಕೆ ಸಾ- ಸಾಕಷ್ಟು ಕಷ್ಟ ಆಗ್ತದೆ. ಈ ಭಾಗದಲ್ಲಿ ಈರುಳ್ಳಿ ಹಾಗೂ ಮೆಣಸಿನಕಾಯಿ ಇದೆ. ಈರುಳ್ಳಿ ಸಂಪೂರ್ಣವಾಗಿ ಹಾಳಾಗ್ತಾ ಇರೋದನ್ನ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ನೋಡಿ, ಒಂದು ಹೊಲದಲ್ಲಿ, ಈರುಳ್ಳಿ ಹೊಲದಲ್ಲಿ ಮ ನೀರು ನಿಂತಿರುವುದಕ್ಕೆ ಆ, ಸಂಪೂರ್ಣವಾಗಿ ಎಲ್ಲ ಕೆಂಪಾಗಿ ಹಾಳಾಗುವ ಅಂಚಿನಲ್ಲಿದ್ದಾವೆ. ಈ ಏನಾದರೂ ಒಂದು ಮುಂದಿನ ಮಳೆ ತುಂಬ ಬಂತು ಅಂತಂದರೆ ಸಂಪೂರ್ಣವಾಗಿ ರೈತ ಕ ನೆಲ ಕಚ್ಚುತ್ತಾನೆ. ಇದಕ್ಕೆ ಸಾಕ್ಷಿಯ ಮಧ್ಯೆ ನೋಡಿ ಮಹಾಮಳೆ ಇದಾಗಿದೆ. ಈ ಒಂದು ಅಜ್ಜಂಪುರದಲ್ಲಿ ಸುರಿದಂಥ ಭಾರಿ ಮಳೆಗೆ ಶಿವಾನಂದಾಶ್ರಮ ಮತ್ತು ರಸ್ತೆ ಮಧ್ಯದಲ್ಲಿ ಒಂದು ಹಳ್ಳವಾಗಿದೆ. ಅದು ಸಂಪೂರ್ಣವಾಗಿ ಮೇಲೆ ಹರಿತಾ ಇದ್ದು ನೋಡ್ತಾ ಇದ್ದೇವೆ. ಈ ಒಂದು ರಸ್ತೆ ಆಶ್ರಮ ಮತ್ತು ಆ, ಒಂದು ರಸ್ತೆ ಮಧ್ಯೆ ಒಂದು ವಿಭಾಗವಂತ ಮಾಡಿದಾಗಿದೆ. ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದು ಒಂದು ಮಳೆಯಲ್ಲಿ ಒಟ್ಟಾರೆಯಾಗಿ ಅಜ್ಜಂಪುರ ಸುತ್ತಮುತ್ತ ಭಾಗದಲ್ಲಿ ಸಾಕಷ್ಟು ಮಳೆಯಾಗಿದ್ದು ಆ, ಸಂಪೂರ್ಣವಾಗಿ ಅಸ್ತವ್ಯಸ್ತ ಕಾಣ್ತಾ ಇದೆ. ಅದೇ ರೀತಿಯಾಗಿ ಒಂದು ಚಾನಲ್ ಪಕ್ಕದಲ್ಲಿರುವಂತಹ ಕಂಬ ಇನ್ನೇನು ಬೀಳುವ ಸ್ಥಿತಿಯಲ್ಲಿದೆ. ಇನ್ನು ಬಿ- ನೋಡ್ತಾ ಇದ್ದೀರಾ, ಒಂದು ಬೀಳುವ ಸ್ಥಿತಿಯಲ್ಲಿರುವ ಕಂಬವನ್ನು ನಾವು ನೋಡ್ತಾ ಇದ್ದೇವೆ. ಮುಂದೆ ಈ ಒಂದು ಕಂಬವನ್ನು ಮುಂದಿನ ದಿನಗಳಲ್ಲಿ ಹಾಗೇ ಬಿಟ್ಟರೆ ಆ ಸಂಪೂರ್ಣವಾಗಿ ನೀರು ಹರಿಯುತ್ತಿರುವಂಥ ಇದಕ್ಕೆ ಅದು ಬೀಳ್ತದೆ. ಆದ್ದರಿಂದ ಇತ್ತ ಕೆ ಮೆಸ್ಕಾಂ ಇಲಾಖೆಯವರು ಇತ್ತ ಗಮನ ಹರಿಸಿ ಆ ಕಂಬವನ್ನು ಸರಿಪಡಿಸಬೇಕಾಗಿದೆ. ಈ ಒಟ್ಟಾರೆಯಾಗಿ ಈ ಸುರಿದಂಥ ಭಾರೀ ಮಳೆಗೆ ಜನಜೀವನ ಅಂದರೆ ಅದರಲ್ಲೂ ಸಹ ರೈತಾಪಿ ವರ್ಗದ ಜ ಜೀವನ ವ್ಯ- ವ್ಯ- ವ್ಯಸ್ತ ವ್ಯಸ್ತವಾಗಿದೆ. ಏಕೆಂತಂದರೆ ಬ ಕೈಯಲ್ಲಿದ್ದಂಥ ಹಣವನ್ನು ಬೀಜ ಮುಖಾಂತರವಾಗಿ ಹೊಲಕ್ಕೆ ಹಾಕಿದ್ದು ಬೆಳೆ ಬಂದಂಥ ಸಂದರ್ಭದಲ್ಲಿ ಶೀತ ಜಾಸ್ತಿಯಾಗಿ ಸಂಪೂರ್ಣವಾಗಿ ಬೆಳೆ ಹಾಳಾಗಿದೆ. ಇದಕ್ಕೆ ಏನಾರು ಪರಿಹಾರ ಸಿಗುತ್ತಾ ಎಂಬ ನಿರೀಕ್ಷೆಯಲ್ಲಿ ನಮ್ಮ ರೈತರಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಸುರಿದಂತಹ ಮಹಾಮಳೆಗೆ ಸಂಪೂರ್ಣವಾಗಿ ಜನ ಅಸ್ತವ್ಯಸ್ತಗೊಂಡಿದೆ. ಅದರಲ್ಲಿಯೂ ಸಹ ಅಜ್ಜಂಪುರದ ಅರುಣಾ ಟ- ಟ್ಯಾಕೀಸ್ ಚಿತ್ರಮಂದಿರ ರಸ್ತೆಯಲ್ಲಿರುವಂತಹ ಹನುಮಂತಪ್ಪನ ಎಂಬುವರ ಮನೆ ಸಂಪೂರ್ಣವಾಗಿ ಒಂದು ಗೋಡೆ ಕುಸಿದು ಬಿದ್ದಿದೆ. ಇನ್ನು ಚಿತ್ರವನ್ನು ಕಾಣ್ತಾ ಇದ್ದೇವೆ. ಅಜ್ಜಂಪುರದ ಸಿದ್ದರಾಮೇಶ್ವರ ಸರ್ಕಲ್ನಲ್ಲಿರುವಂತಹ ಅರುಣಾ ಟ್ಯಾಕೀಸ್ ರಸ್ತೆಯಲ್ಲಿರುವಂತಹ ಒಂದು ಹನುಮಂತಪ್ಪನವರ ಮನೆ ಆ, ಈ ಒಂದು ಕ ಬಿದ್ದಿರುವುದನ್ನು ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಇದಕ್ಕೆ ಒಂದು ಸ್ಥಳೀಯ ಒಂದು ಅಧಿಕಾರಿಯವರು ಸ್ಪಂದಿಸಬೇಕಾಗಿದೆ. ಬಂದು ಆ ತಕ್ಷಣ ನೋಡಿ ಅದಕ್ಕೆ ಪರಿಹಾರವನ್ನು ನೀಡಬೇಕಾಗಿದೆ. ಆದ್ದರಿಂದ ಇಂಥ ಮಹಾಮಳೆಗೆ ಒಂದು ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದ್ದಕ್ಕೆ ಇದು ಸಾಕ್ಷಿಯಾಗಿದೆ. ನೋಡಿ, ಈ ಒಂದು ಮಳೆಗಾಲದಲ್ಲಿ ಪೇಪರ್ ಪತ್ರಿಕೆ ಹಂಚುವರ ಪರಿಸ್ಥಿತಿ ಹೇಗಿದೆ ಎಂಬುದಕ್ಕೆ ಒಂದು ಸಾಕ್ಷಿ ಎಂಬಂತೆ ನೋಡ್ತಾ ಇದ್ದೀವಿ. ಬೆಳಿಗ್ಗೆ ಎದ್ದ ತಕ್ಷಣ ನಿಮಗೆ ಕಾಫಿ ಬೇಕು, ಅದರಲ್ಲಿ ಸಹ ಪೇಪರ್ ಓದ್ದಂಗಿದ್ರೆ ತಲೆನೇ ಓಡಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಆ ಪೇಪರ್ ಓದೋರಲ್ಲಿ ಹಂಚಿಕೆಯ ಒಂದು ಪಾತ್ರ ಮಹತ್ವವಾಗಿರುತ್ತೆ. ಯಾಕೆಂತಂದರೆ ಇಂಥ ಮಳೆಗಾಲದಲ್ಲಿ ಪ್ರತಿನಿತ್ಯವೂ ಸಹ ಆರು ಗಂಟೆಗೆ ಪೇಪರ್ ಬರ್ತಿದ್ದ ಈ ಒಂದು ಹಂಚಿಕೆಯ ಒಂದು ಸಂದರ್ಭದಲ್ಲಿ ಆದಂಥ ಪರಿಣಾಮವನ್ನು ನೋಡ್ತಾ ಇದ್ದೀವಿ. ಇವರು ವೆಂಕಟೇಶ್ ಅವರು ಪತ್ರಿಕೆ ಹಂಚುವಂಥ ಪ ವಿತರಕರಾಗಿದ್ದಾರೆ. ಇವರು ಬೆಳಿಗ್ಗೆ ಎದ್ದ ತಕ್ಷಣ ಪ್ರತಿಯೊಂದು ಪೇಪರನ್ನು ಬ್ಯಾಗಲ್ಲಿ ಕವರ್ ಪ್ಯಾಕ್ ಮಾಡ್ಕೊಂಡು ಹೋಗುವ ಸಂದರ್ಭದಲ್ಲಿ ಬಿದ್ದಿರೋದು ಉಂಟು, ಹಾಗೆ ಜಾರಿದಿರೋದು ಉಂಟು. ಇದಕ್ಕೆ ಒಂದು ಪತ್ರಿ ಪತ್ರಿಕೆಯ ಒಂದು ಸಂಪಾದಕರು ಇವರಿಗೆ ಸಾಕಷ್ಟು ಸಹಾಯ ಹಸ್ತ ನೀಡಬೇಕಾಗಿದೆ. ಏಕೆಂತಂದರೆ ಇಂಥ ಸಂದರ್ಭದಲ್ಲಿ ಅವ್ರ ಜೀವನಕ್ಕೆ ಯಾರು ಏನಾರು ಆದರೆ ಹೊಣೆ ಯಾರು ಎಂಬುದಕ್ಕೆ ಆ, ಕೇಳಬೇಕಾಗಿದೆ. ಒಟ್ಟಾರೆ ಪತ್ರಿಕೆ ಹಂಚುವವರ ಸ್ಥಿತಿ ಇಂಥ ಮಳೆಗಾಲದಲ್ಲಿ ಅಶೋಚ ಎಂದೇ ಹೇಳಬಹುದಾಗಿದೆ. ಏಕೆಂತಂದರೆ ಅವರ ಪತ್ರಿಕೆ ಪ್ರತಿನಿತ್ಯ ತಮ್ಮ ಕಾಯಕವನ್ನು ತಮ್ಮ ನಿಷ್ಠೆಯಿಂದ ಮಾಡ್ತಿದ್ದಾರೆ. ಅವರಿಗೆ ಪತ್ರಿಕಾ ವಿತರಕರಿಗೆ ಇಂಥ ಮ- ಮಳೆಯಲ್ಲಿ ನಮ್ಮ ಮ- ನಮ್ಮ ನಮ್ಮ ಮನೆಗಳಿಗೆ ಪತ್ರಿಕೆಯನ್ನು ಒದಗಿಸಿದಂಥ ಪತ್ರಿಕಾ ಎಲ್ಲ ಪತ್ರಿಕಾ ವಿತರಕರಿಗೆ ನಮ್ಮ ಎನ್ ಆರ್ ಟಿ ವಿ ಬಳಗ ಅವರಿಗೆ ಅಭಿನಂದ ಅಭಿನಂದನೆಯನ್ನು ಸಲ್ಲಿಸ್ತದೆ.